ಈ ಶೋ ನನ್ನಂಥವಳಿಗೆ ಅಲ್ಲ. ಫೈರ್ ಬ್ರ್ಯಾಂಡ್ ಚೈತ್ರ ಅವರು ಬಿಗ್ ಬಾಸ್ಗೆ ಬಂದಾಗ ಸಾಕಷ್ಟು ನಿರೀಕ್ಷೆಗಳಿದ್ವು. ಮಾತಿನ ಮೂಲಕವೇ ಎಲ್ಲರನ್ನ ಥಂಡ ಹೊಡೆಸ್ತಾರೆ ಎಂದೆಲ್ಲ ಚರ್ಚೆಯಾಗಿತ್ತು. ಇದೀಗ ಆ ಮಾತೇ ಅವರಿಗೆ ಮುಳ್ಳಾಗ್ತಿವೆ. ಮನೆಯ ಸದಸ್ಯರ ಜೊತೆಗೆ ಮಾತುಗಳಿಂದಲೇ ಕಿರಿಕ್ ಮಾಡ್ಕೊಳ್ತಿದ್ದಾರೆ ಚೈತ್ರ. ಈ ಮಧ್ಯೆ ಪದೇ ಪದೇ ಕಳಪೆ ಪಟ್ಟ ಅವರಿಗೆ ಸಿಗ್ತಿದೆ. ಅಲ್ಲದೆ ನಟ ಸುದೀಪ್ ಕೂಡ ಚೈತ್ರಾಗೆ ಸಖತ್ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಇದೆಲ್ಲದರಿಂದ ಬೇಸರಗೊಂಡಿರುವ Chaitra Kundapura ಅವರು ಭವ್ಯಗೌಡ ಬಳಿ ನೋವು ತೋಡ್ಕೊಂಡಿದ್ದಾರೆ. ನಾನು ಈ ಶೋಗೆ ಬರಬಾರ್ದಿತ್ತು ಎಂದು ಹೇಳಿದ್ದಾರೆ. ನನ್ನ ಲೈಫ್ನಲ್ಲಿ ಕೆಲ ಆಯ್ಕೆಗಳನ್ನು ಮಾಡಿಕೊಳ್ಳುವಾಗ ತುಂಬಾ ತಪ್ಪುಗಳನ್ನ ಮಾಡ್ತಿದ್ದೇನೆ ಎಂಬ ದೊಡ್ಡ ಕನ್ಫ್ಯೂಷನ್ ನನಗೆ ಇತ್ತು. ಈ ಬಿಗ್ ಬಾಸ್ ಶೋ ನನಗಲ್ಲ, ಇಲ್ಲಿಗೆ ಬಂದಿದ್ದು ನನ್ನ ತುಂಬಾ ದೊಡ್ಡ ತಪ್ಪು ನಿರ್ಧಾರ. ಈ ನಿರ್ಧಾರವನ್ನು ನಾನು ತೆಗೆದುಕೊಳ್ಬಾರ್ದಿತ್ತು ಅಂತ ಈಗ ನನಗೆ ಅಕ್ಷರಶಃ ಅನ್ನಿಸ್ತಾ ಇದೆ ಎಂದು Chaitra Kundapura ಹೇಳಿದ್ದಾರೆ. ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗಬೇಕು, ಶಾಲೆಗೆ ಹೋಗೋರು ಶಾಲೆಗೆ ಹೋಗಬೇಕು, ಪಬ್ಗೆ ಹೋಗೋರು ಪಬ್ಗೆ ಹೋಗಬೇಕು. ನನ್ನಂಥವಳಿಗೆ ಅಲ್ಲದ ವೇದಿಕೆಯನ್ನ ನಾನು ಆಯ್ಕೆ ಮಾಡ್ಕೊಳ್ಬಾರ್ದಿತ್ತು ಎಂದು Chaitra Kundapura ಬೇಸರ ಹೊರಹಾಕಿದ್ದಾರೆ. ಸರಿಪಡಿಸಿಕೊಳ್ಳುವ ಅವಕಾಶಗಳು ಬರ್ತವೆ ಅಂತ ಅಂದ್ಕೊಳ್ತೇವೆ, ಆದರೆ ಅದಕ್ಕೆ ಸಂದರ್ಭಗಳು ಕೂಡ ಬರಬೇಕು. ಜೀವನದಲ್ಲಿ ಯಾರೂ ಕೂಡ ನನ್ನ ಮಾತು ಕಿರಿಕಿರಿ ಅಂತ ಹೇಳಿದ್ದಿಲ್ಲ. ನನ್ನ ಮಾತು ನನಗೆ ಎಲ್ಲವನ್ನೂ ನೀಡಿದೆ, ಅನ್ನ ನೀಡಿದೆ, ಭವಿಷ್ಯ ಕೊಟ್ಟಿದೆ, ಎಲ್ಲವನ್ನೂ ನೀಡಿದೆ. ನನಗೆ ಇಲ್ಲಿರುವವರ ಅಭಿಪ್ರಾಯ ಬೇಕಾಗಿಲ್ಲ, ಆದರೆ ಇಲ್ಲಿರುವವರ ಈ ಅಭಿಪ್ರಾಯಗಳೇ ನನ್ನ ಮನೆಯವರ ಮೇಲೆ ಬೀರುವ ಪ್ರಭಾವ ಬಹಳ ದೊಡ್ಡದು ಎಂದು Chaitra Kundapura ನೊಂದ್ಕೊಂಡಿದ್ದಾರೆ. Digital desk, Public Music.